Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ಭ್ರಮರ ನೋಡಿ ಹೆಂಗೆ ಹಚ್ಕೊಂಡಿದ್ದಾಳೆ ಕುಂಕುಮನ. ಅದನ್ನೇ ಹೇಳ್ತಾ ಇದ್ದೆ, ಯಾಕೆ ಹಂಗೆ ಹಚ್ಕೊಂಡಿದ್ದೀನಿ ಅಂದರೆ ಸುಮ್ಮನೆ ಹಚ್ಕೊಂಡಿದ್ದೀನಿ ಅಂತ ಎಲ್ಲ ಹೇಳ್ತಾ ಇದ್ಲು. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದೆ, ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಜೋಡಿಸ್ಕೊಂಡಿದ್ದೀನಿ. ಇವಾಗ ಸಾಂಬಾರನ್ನ ಮಾಡಬೇಕು ನೋಡಿ, ಮಸಿತಾ ಇದ್ದೀನಿ. ಸೊಪ್ಪು ಬೇಳೆ ಎಲ್ಲ ಹಾಕಿ ಕುಕ್ಕರಲ್ಲಿ ಇಕ್ಕಿದ್ದೆ, ಆದರೆ ಕುಕ್ಕರ್ ವಿಸಿಲೇ ಬರಲಿಲ್ಲ. ಹಾಗಾಗಿ ಮತ್ತಿನ್ನೇನು ಮಾಡಿದೆ ಅಂತ ಹೇಳಿ ಕುಕ್ಕರ್ ವಿಸಿಲೆಲ್ಲ ತೆಗೆದು ಹಾಗೆ ಪ್ಲೇಟ್ನ ಕ್ಲೋಸ್ ಮಾಡಿ ಸಾಂಬಾರನ್ನ ಅದು ಬೇಯಿಸ್ಕೊಂಡಿದ್ದೀನಿ. ಇವಾಗ ಮಸ್ದು ಒಗ್ಗರಣೆ ಕೊಡಬೇಕು. ಸೊಪ್ಪಿನ ಸಾಂಬಾರು ನಮ್ಮ ಮನೇಲಿ ಎಲ್ರಿಗೂ ಕೂಡ ತುಂಬ ಇಷ್ಟ. ಯಾಕಂದರೆ ಸೊಪ್ಪಿನ ಸಾಂಬಾರು ಒಂದು ರೀತಿ ಟೇಸ್ಟು ಸೂಪರಾಗಿರುತ್ತೆ. ಇವತ್ತು ಮಾಡಿರ್ತೀವಲ್ವ ಸಾಂಬಾರು, ಅದು ನೆಕ್ಸ್ಟ್ ಡೇ ಇಟ್ಟರೂ ಕೂಡ ತುಂಬ ಚೆನ್ನಾಗಿರುತ್ತೆ. ರೊಟ್ಟಿ ಜೊತೆ, ಚಪಾತಿ ಜೊತೆ, ರೈಸ್ ಜೊತೆ, ದೋಸೆ ಜೊತೆ, ಎಲ್ಲ ಮುದ್ದೆ ಜೊತೆಯೂ ಕೂಡ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಜೋಡಿಸ್ಕೊಂಡು ಸಾಂಬಾರು ಮಾಡ್ತಾಯಿದ್ದೆ. ಅಷ್ಟೊತ್ತಿಗೆ ನೀರು ಕೂಡ ಬಿಟ್ಟರು. ಭ್ರಮರ ಇಲ್ಲಿ ಹೆಲ್ಪ್ ಮಾಡ್ತಾ ಇದ್ದಾಳೆ ನೋಡಿ, ಪೈಪ್ ಹಿಡ್ಕೊಂಡು ನಿಂತಿದ್ದಾಳೆ. ನನಗೆ ಸ್ವಲ್ಪ ಭಯ, ಯಾಕಂದರೆ ಅವಳು ಪೈಪ್ ಏನಾದರೂ ಕೊಟ್ಟೆ ಅಂತ ಹೇಳಿದ್ರೆ ಹಿಂಗೆ ಬಗ್ಗಿ ನೋಡೋದು ಹಂಗೆಲ್ಲ ಮಾಡ್ತಾ ಇರ್ತಾಳೆ. ಎಲ್ಲಾದರೂ ಬಿದ್ದುಬಿಟ್ರೆ ಹೆಂಗಪ್ಪ ಅಂತ ಹೇಳ್ಬಿಟ್ಟು ಭಯ ಆಗ್ತಾ ಇರುತ್ತೆ. ಹಾಗಾಗಿ ಮತ್ತು ಅವಳನ್ನ ಜಾಸ್ತಿ ಬಿಡೋದಿಲ್ಲ, ಮತ್ತು ನಾನೇ ಬಂದು ನಿಂತ್ಕೋತೀನಿ. ಅಜ್ಜ ಏನಾದರೂ ಇದ್ದ ಅಂತ ಹೇಳಿದ್ರೆ ಅಜಯ್ ಭ್ರಮರಂದು ಸ್ವಲ್ಪ ಕಾಂಪಿಟೇಷನ್ ಜಾಸ್ತಿ ಇರುತ್ತೆ. ನಾನು ತುಂಬ್ತೀನಿ ನೀರು ನಾ ಅಂದರೆ ನಾನು ತುಂಬ್ತೀನಿ ಅಂದರೆ ಕಾಂಪಿಟೇಷನ್ ಮಾಡ್ತಾ ಇರ್ತಾರೆ. ಹಾಗೆ ನಾನಿವತ್ತು ಹೇರ್ಗೆ ಮೆಹಂದಿ ಕಲರ್ ಹಾಕ್ಕೊಂಡಿದ್ದೀನಿ. ಮೆಹಂದಿನೇ ನಾನು ಜಾಸ್ತಿ ಹಾಕ್ಕೋತಾ ಇದ್ದೆ, ಇವಾಗ ಇವಾಗ ಅದು ಹಾಕಿರಲಿಲ್ಲ. ಹಾಗಾಗಿ ಮತ್ತಿವತ್ತು ಅಂದರೆ ನೈಟ್ ಮೆಹಂದಿ ಎಲ್ಲ ಕಲಸಿಟ್ಟಿದ್ದೆ, ಇವಾಗ ಬೆಳಗ್ಗೆ ಎದ್ದು ಹಚ್ಕೊಂಡಿದ್ದೀನಿ. ಒಂದು ತ್ರೀ ಅವರ್ಸ್ ಬಿಟ್ಬಿಟ್ಟು ಹೇರ್ ವಾಶ್ ಮಾಡಬೇಕು. ನೋಡಿ ಇಷ್ಟು ದೊಡ್ಡ ಪಿಂಪಲ್ ಆಗಿಬಿಟ್ಟಿದೆ. ಫೈನಲಿ ಹೇರ್ ವಾಶ್ ಎಲ್ಲ ಮಾಡಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಅಡುಗೆ ಎಲ್ಲ ಮುಗಿಸ್ಕೊಂಡು ನೀರೆಲ್ಲ ತುಂಬಿ ಸ್ವಲ್ಪ ಹೊತ್ತು ಹಾಗೆ ಕುತ್ಕೊಂಡಿದ್ದೀನಿ. ಇನ್ನೂ ಸಿಕ್ಕು ಕೂಡ ಬಿಡಿಸ್ಕೊಂಡಿಲ್ಲ. ಏನಂದರೆ ಕೂದಲನ್ನ ನಾವು ಏನಾದ್ರು ಹಸಿ ಇದ್ದಾಗ ಸಿಕ್ಕು ಬಿಡ್ಸೋಕ್ಕೆ ಹೋದರೆ ಕೂದಲು ತುಂಬ ಅಂದರೆ ತುಂಬ ಉದುರುತ್ತೆ. ಹಾಗಾಗಿ ಸ್ವಲ್ಪ ಹೇರೆಲ್ಲ ಡ್ರೈ ಆದಮೇಲೆ ಕೂದಲು ಸಿಕ್ಕು ಬಿಡಿಸಿದ್ರೆ ಅಷ್ಟೊಂದು ಉದುರೋದಿಲ್ಲ. ನಾವು ಮಾಡೋವಂಥ ತಪ್ಪೇ ಅಲ್ಲಿ. ಹೇರು ಸ್ವಲ್ಪ ಏನು ಹಸಿ ಇರುತ್ತಲ್ವ, ಆವಾಗಲೇ ನಾವು ಸಿಕ್ಕೆಲ್ಲ ಬಿಡ್ಸೋದಕ್ಕೆ ಹೋಗ್ತೀವಿ, ಆವಾಗ ಹೇರೆಲ್ಲ ಉದುರುತ್ತಾ ಹೋಗುತ್ತೆ. ಇಲ್ಲಿ ನೋಡಿ ನಾನು ಭ್ರಮರ ಕುತ್ಕೊಂಡು ಆಟಾಡ್ತಾ ಇದ್ದೀವಿ. ಎಷ್ಟೇ ಒಂಥರ ಬೇಜಾರಿದ್ರೂ, ಎಷ್ಟೇ ಒಂದು ಸ್ವಲ್ಪ ಪ್ರಾಬ್ಲಮ್ ಅಂತ ಅನಿಸಿದ್ರು, ಕೋಪ ಇದ್ರೂ ಭ್ರಮರನ ಜೊತೆ ಈ ಥರ ಆಟಾಡ್ತಾ ಇರ್ತೀನಲ್ವ, ಆವಾಗ ನಾನೆಲ್ಲ ಮರ್ತು ಬಿಡ್ತೀನಿ. ಕೆಲವೊಂದು ಸಲ ತುಂಬ ಟೆನ್ಷನ್ ಮಾಡ್ಕೊಂಡಿರ್ತೀನಿ, ಕೆಲವೊಂದು ಸಲ ತುಂಬ ಯೋಚನೆ ಮಾಡ್ತಿರ್ತೀನಿ. ಎಷ್ಟು ಮಟ್ಟಿಗೆ ಯೋಚನೆ ಮಾಡ್ತೀನಿ ಅಂದರೆ ನನ್ನ ತಲೆ ಫುಲ್ಲು ನೋವು ಬರಬೇಕು, ಆ ರೇಂಜಿಗೆ ಯೋಚನೆ ಮಾಡ್ತಾಯಿರ್ತೀನಿ. ಏನಕ್ಕೆ ಇಷ್ಟೊಂದೆಲ್ಲ ಯೋಚನೆ ಮಾಡಬೇಕಂತ ಅನ್ಕೋತೀನಿ, ಬಟ್ ಆದರೂ ಕೂಡ ಏನಾದರೂ ಒಂದು ಯೋಚನೆಗಳು ಬಂದು ಇದಾಗ್ಬಿಡುತ್ತೆ. ಯೋಚನೆ ಮಾಡಿ ಮಾಡಿಯೇ ಅರ್ಧ ನನ್ನ ಕೂದಲೆಲ್ಲ ಕೆಟ್ಟೋಯ್ತು, ಉದ್ರುಕೊಂಡು ಉದ್ರುಕೊಂಡು ಹೋಗ್ಬಿಡ್ತು. ಆ ರೇಂಜಿಗೆ ಯೋಚನೆ ಮಾಡ್ತಾಯಿದ್ದೀನಿ ಅಂತಲೇ ಹೇಳ್ಬೋದು. ಇದ್ದೇ ಇರುತ್ತಲ್ವ ಹೆಣ್ಮಕ್ಳಿಗೆ ಯೋಚನೆ ಅನ್ನೋದು. ಅದೇ ರೀತಿ ನಮ್ಮ ಯೋಚನೆಗಳಿಗೆ ಸ್ಪಂದಿಸೋರು ಬೇಕು, ನಮ್ಮ ಒಬ್ರಿಗೊಬ್ಬರು ಏನಂತಾರೆ ಸಪೋರ್ಟ್ ಮಾಡೋರು ಬೇಕು. ಯಾರು ಸಪೋರ್ಟ್ ಮಾಡಿಲ್ಲ ಅಂದರೆ ಅಲ್ಲಿ ನಮಗೆ ಒಂದು ರೀತಿ ಯೋಚನೆ, ಡಿಪ್ರೆಷನ್ಸು ಅವೆಲ್ಲ ಕೂಡ ಜಾಸ್ತಿ ಆಗುತ್ತೆ. ಯಾವಾಗ್ಲೂ ನಮ್ಮ ಲೈಫು ಒಂದು ಇದೇ ಥರ ಇರುತ್ತೆ ಅಂತ ಅಂದ್ಕೊಳ್ಳೋದು ತುಂಬ ತಪ್ಪು ನನ್ನ ಪ್ರಕಾರ. ಯಾಕಂದರೆ ಲೈಫ್ ಹೇಗೆ ಬರುತ್ತೋ ಹಾಗೇ ನಾವು ನಡ್ಕೊಂಡು ಹೋಗಬೇಕು ಅನ್ನೋದು ಕೂಡ ಇವಾಗ ಇವಾಗ ನನಗೆ ಅರಿವಾಗ್ತಾ ಇದೆ. ಹಾಗಾಗಿ ಜಾಸ್ತಿ ಓವರ್ ಥಿಂಕಿಂಗ್ ಮಾಡೋದನ್ನ ಸ್ವಲ್ಪ ಸ್ಟಾಪ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಏನೋ ಗೊತ್ತಿಲ್ಲ, ತುಂಬ ಬೇಜಾರಾಗ್ತಾಯಿದೆ. ಯಾರೂ ಸಪೋರ್ಟ್ ಮಾಡಲ್ಲ ಅನ್ನೋ ಇದು ಬಂದಾಗ ಅಥವಾ ನಮಗೆ ಏನೋ ಒಂದು ಮಾಡ್ತಾಯಿದ್ದೀವಿ ಅಂದಮೇಲೆ ಅದಕ್ಕೆ ಯಾರಾದರೂ ಒಬ್ಬರು ಸಪೋರ್ಟ್ ಮಾಡಬೇಕಲ್ವ. ಯಾರ ಸಪೋರ್ಟು ಇಲ್ಲ ಅಂದರೆ ನಾವು ಅದರಲ್ಲಿ ಗೆಟನ್ ಆಗೋದು ತುಂಬ ಕಷ್ಟ. ಒಬ್ಬರಿಂದನೇ ನಾವು ಮುಂದೋಗ್ತೀವಂದರೆ ತುಂಬ ಕಷ್ಟ ಆಗುತ್ತೆ. ಯಾರ್ದಾದ್ರು ಒಂದು ಸ್ವಲ್ಪ ಸಪೋರ್ಟ್ ಅನ್ನೋದು ಬೇಕು. ಸಪೋರ್ಟ್ ಇಲ್ಲ ಅಂದರೆ ಏನೋ ಹೇಳ್ತೀವಲ್ವ, ಗುರಿ ಮುಟ್ಟೋದು ತುಂಬ ಕಷ್ಟ. ಅವಳ ಜೊತೆ ಇಷ್ಟೊಂದು ಹ್ಯಾಪಿಯಾಗಿದ್ದೀನಿ, ಬಟ್ ಆದರೂ ಕೂಡ ಎಲ್ಲೋ ಒಂದು ಕಡೆ ಯೋಚನೆ, ಅವಳ ಜೊತೆ ಇರೋಷ್ಟು ಟೈಮ್ ಕೂಡ ನಾನು ಹ್ಯಾಪಿಯಾಗಿರ್ತೀನಿ. ಅವಳು ಮಾಡೋಂಥ ಆ್ಯಕ್ಷನ್ ಇರ್ಬೋದು, ಅಥವಾ ನನ್ನ ನಗಿಸೋವಂಥ ರೀತಿ ಇರ್ಬೋದು, ಅಥವಾ ಆಟ ಆಡ್ಸೋದಿರ್ಬೋದು, ತುಂಬ ಒಂದು ರೀತಿ ಖುಷಿ ಕೊಡ್ತದೆ. ಆದಮೇಲೆ ನಾನಾಗಿ ನಾವು ಒಬ್ಬಳೇ ಏನಾದರೂ ಕುತ್ಕೊಂಡೆ ಅಂದರೆ ತುಂಬ ಯೋಚನೆಗಳು ಬರ್ತಾಯಿರುತ್ತೆ. ತುಂಬ ಸಂ ಸಂಕಟ ಆಗುತ್ತೆ ಹೇಳಬೇಕಂದ್ರೆ. ನಾವು ತುಂಬ ಪ್ರಯತ್ನ ಪಡ್ತಾ ಇರ್ತೀವಿ, ಅದರಲ್ಲಿ ಏನೂ ಬೆನಿಫಿಟ್ ಇಲ್ಲ, ಏನೂ ನಮಗೆ ಪ್ರತಿಫಲ ಸಿಗಲಿಲ್ಲ, ಅಥವಾ ನಮ್ಗೆ ಯಾರೂ ಕೂಡ ಸಪೋರ್ಟ್ ಇಲ್ದಂಗೆ ನಾವು ಅದು ಒಂದನ್ನು ನಾವೇ ಮಾಡಬೇಕಂದಾಗ ನಮ್ಗೆ ತುಂಬ ಅಂದರೆ ತುಂಬ ಬೇಜಾರಾಗುತ್ತೆ, ಹಾಗೆ ನೋವು ಕೂಡ ಆಗುತ್ತೆ. ಅದನ್ನೇ ನನಗೆ ಇವತ್ತು ಫುಲ್ ಅನುಭವಿಸಿದ್ದಾದರೆ ನನಗೆ ಡೇ ಫುಲ್ ಅದೇ ಆಯಿತು.
We got Princess Facts. Hi. ಈಗ ನಾವು ಪಕ್ಕ ಅಡಿಗೆ ಹೆಲ್ಪ್ ಮಾಡಬೇಕು.
ಹ್ಞೂ ಯಾರಿಗೆ ಹೆಲ್ಪ್ ಮಾಡ್ತಿದ್ದೀಯಾ ಪಾಪ್ಕಾರ್ನ್ ಮಾಡೋಕ್ಕೆ?
ನಿನಗೆ.
ನನಗೆ ಹೆಲ್ಪ್ ಮಾಡಕತ್ತೀಯಾ? ಹಾಂ, ಮತ್ತೇನು ಮಾ ಮತ್ತೆ
ಅಷ್ಟೇ.
ಅಷ್ಟೇ. ಸರಿ, ನೀನೇನೋ ಹೆಲ್ಪ್ ಮಾಡೋದು ಬೇಡ, ನಾನೇ ಮಾಡ್ತೀನಿ.
ಇಲ್ಲ, ನಾನು ಹೆಲ್ಪ್ ಮಾಡ್ತೀನಿ ನಿನಗೆ.
ನಾನು ಹೆಲ್ಪ್ ಮಾಡಬೇಡ, ನಾನು ಮಾಡ್ಕೊತೀನಿ.
ನಾನು ಹೆಲ್ಪ್ ಮಾಡ್ತೀನಿ ನಿನಗೆ.
ಏನು ಹೆಲ್ಪ್ ಮಾಡ್ತೀಯ ಹೇಳು, ಹೇಳು ಫಸ್ಟು ಫಸ್ಟ್ ಹೇಳು, ಏನು ಹೆಲ್ಪ್ ಮಾಡ್ತೀಯಾ?
ಕತ್ತರಿ ತಂದು ಕೊಡೋದು ಆ ಥರ ಮಾಡ್ತೀನಿ.
ಹಾಂ ಹಾಂ, ಪಾಪ್ಕಾರ್ನ್ ಮಾಡೋಕ್ಕೆ ಕತ್ರಿ ತಗೊಂಡು ಕೊಡ್ತೀಯ. ಕತ್ರಿ ಏನು ಮಾಡೋಕು?
ಕತ್ತರಿನ ಪ್ಲಾಸ್ಟಿಕ್ ಇರ್ತೈತಲ್ಲ, ಅದನ್ನ ಕಟ್ ಮಾಡಕ.
ಹ್ಞೂ, ಮತ್ತೇನು ಮಾಡೋಕು ಆಮೇಲೆ?
ಅದನ್ನ ಕುಕ್ಕರ್ಗೆ ಹಾಕಿ ಒಂದು ನಿಮಿಷ ಬಿಟ್ಟು ಪಾಪ್ಕಾರ್ನ್ ಆಗ್ಬಿಡ್ತೈತಿ.
ಹ್ಞೂ
ಅದನ್ನ ತಿನ್ಬೋದು.
ಅಷ್ಟೇ ಅಲ್ಲ, ಈಸಿ ಮೆಥಡ್ ನಮ್ಮ ಭ್ರಮರಂದು. ಗ್ಯಾಸ್ ಹಚ್ಚೋದು ಬೇಡ.
ಹಚ್ಬೇಕು ಅದನ್ನು.
ಏ ಗ್ಯಾಸ್ ಹಚ್ಬಾರ್ದು ಭ್ರಮರ, ಹಾಗೆ ಕುಕ್ಕರಲ್ಲಿ ಹಾಕಿ ಮುಚ್ಚಿಕ್ಬಿಟ್ರೆ ಆಗ್ಬಿಡ್ತತಿ.
ಇಲ್ಲ ತಾನೇ? ಹಂಗಂದ್ರೆ ಎತ್ಬಿಡ್ತೀನಿ ನೋಡು.
ಹ್ಞೂ ಸರಿ ಆಯಿತು ಸರಿ. ಹ್ಞೂ ಸೊ ಈಗ ಭ್ರಮರಂಗೋಸ್ಕರ ಪಾಪ್ಕಾರ್ನ್ ಮಾಡ್ತಾಯಿದ್ದೀನಿ. ಭ್ರಮರಂಗೂ ಅಜಯ್ಗೂ ಇಬ್ರಿಗೂ ಸೇರಿ ಪಾಪ್ಕಾರ್ನ್ ಮಾಡ್ತಾಯಿದ್ದೀನಿ. ಎರಡು ಪ್ಯಾಕೆಟ್ ಪಾಪ್ಕಾರ್ನ್ ಹಾಕಿದ್ದೀನಿ. ಇವಾಗ ಮಾಡಿಟ್ಟೆ ಅಂದರೆ ಅಜಯ್ಗೂ ಆಗುತ್ತೆ ಮತ್ತು ಭ್ರಮರನೂ ಕೂಡ ಈಗ ತಿಂತಾಳೆ, ಅದಕ್ಕೋಸ್ಕರ ಎರಡು ಪ್ಯಾಕೆಟ್ ಹಾಕಿದ್ದೀನಿ. ತುಂಬ ಈಸಿ ಮಾಡೋದು. ಇದು ಪಾಪ್ಕಾರ್ನ್ ಪ್ಯಾಕೆಟ್ಸ್ನ ತೊಗೊಂಬಂದ್ಬಿಟ್ಟು ಈ ಥರ ದಪ್ಪ ತಳ ಇರೋಂಥ ಪಾತ್ರೆಯಲ್ಲಿ ಅಥವಾ ಈ ಥರ ಬಾಣಲೆಯಲ್ಲಿ ಇಲ್ಲಾಂದರೆ ಕುಕ್ಕರಲ್ಲಿ ನಾವು ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನ ಫ್ರೈ ಮಾಡ್ಕೋಬೇಕು. ಒಂಚೂರು ಮೀಡಿಯಮ್ ಫ್ಲೇಮಲ್ಲಿನೂ ಕೂಡ ಇಟ್ಕೋಬೇಕು ಒಂದು ಐದು ನಿಮಿಷ. ತುಂಬ ನೀವು ಹೈ ಫ್ಲೇಮಲ್ಲಿ ಇಟ್ಕೊಂಡ್ರಿ ಅಂದರೆ ಅದು ಅರಿಶಿನ ಇರುತ್ತಲ್ವ, ಹಾಕಿರ್ತಾರಲ್ವ, ಅದು ಫುಲ್ ಬ್ಲ್ಯಾಕ್ ಆಗಿಬಿಡುತ್ತೆ. ಪಾಪ್ಕಾರ್ನ್ ಎಲ್ಲ ಕೂಡ ನಿಮಗೆ ಬ್ಲ್ಯಾಕ್ ಬಂದುಬಿಡುತ್ತೆ, ಸೀದೋಗಿರೋ ಥರ ಬರುತ್ತೆ. ಹಾಗಾಗಿ ಸ್ವಲ್ಪ ಲೋ ಫ್ಲೇಮಲ್ಲೇ ಇಟ್ಕೊಂಡು ನೀವು ಮಾಡ್ಕೊಳೋದು ಬೆಟರು. ಬಟ್ ಕೈ ಆಡ್ತಾನೆ ಇರಬೇಕು. ಅದೊಂದು ರೀತಿ ಒನ್ ಟು ಡಬಲ್ ಈಗ ಹಳ್ಕೊಳುತ್ತಲ್ವ, ಅದು ಗೊತ್ತಾಗುತ್ತೆ ನಿಮಗೆ. ಆವಾಗ ಪ್ಲೇಟ್ನ ಕ್ಲೋಸ್ ಮಾಡಿದರೆ ಮುಗೀತು, ಪಾಪ್ಕಾರ್ನ್ ರೆಡಿ ಆಗುತ್ತೆ. ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಪಾಪ್ಕಾರ್ನ್ ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ಅಂದರೆ ಅದರಲ್ಲೇ ಸಾಲ್ಟು ಖಾರ ಎಲ್ಲ ಕೂಡ ಮಿಕ್ಸ್ ಇರುತ್ತಲ್ವ. ಬೇಗನೆ ಮಕ್ಕಳಿಗೆ ಏನಾದರೂ ಸ್ನ್ಯಾಕ್ಸ್ ಕೇಳಿದಾಗ ಈ ಥರ ಮಾಡಿಕೊಡ್ಬೋದು. ಆದರೆ ಈವ್ನಿಂಗ್ ಟೈಮಲ್ಲಿ ಅಂದರೆ ಊಟಕ್ಕಿಂತ ಒಂದು ಆರು ಗಂಟೆ ಒಳಗೆ ಕೊಟ್ಟರೆ ಬೆಟರು. ಆರು ಗಂಟೆ ಮೇಲ್ಪಟ್ಟು ಕೊಟ್ವಿ ಅಂದರೆ ಅವ್ರು ಬೇಗನೆ ಅರಗಿಸ್ಕೊಳಲ್ಲ ಮಕ್ಕಳು. ಹಾಗಾಗಿ ಅದಕ್ಕೋಸ್ಕರ ಇವಾಗ ಒಂದು ಸ್ವೀಟ್ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡೋಣ ಅಂದ್ಕೊಂಡೆ. ಇದು ಕೂಡ ನಾನು ಯೂಟ್ಯೂಬಲ್ಲಿ ನೋಡಿದ್ದು, ಇವು ನೋಡಿದ್ದನ್ನೇ ನಾನು ಟ್ರೈ ಮಾಡೋಣ ಅಂತ ಹೇಳಿ ಟ್ರೈ ಮಾಡಿದೆ. ನೋಡೋಣ ಯಾವ ರೀತಿ ಬರುತ್ತೆ ಅಂತ ಹೇಳಿ. ಹಾಲು ಪೌಡ್ರಲ್ಲಿ ನಾನು ಪೇಡ ಥರ ಮಾಡೋಣ ಅಂದ್ಕೊಂಡಿದ್ದೀನಿ. ಇಲ್ಲಿ ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ, ಎರಡು ಕಪ್ಪಷ್ಟು ಹಾಲಿನ ಪುಡಿ, ಹಾಗೆ ಅರ್ಧ ಕಪ್ಪಷ್ಟು ಸಕ್ಕರೆ, ಅರ್ಧ ಕಪ್ಪಷ್ಟು ಹಾಲು, ಇದಿಷ್ಟನ್ನು ಹಾಕ್ಕೊಂಡಿದ್ದೀನಿ. ಹಾಲಂದರೆ ಕಾಯಿಸಿ ಆರಿಸಿರೋಂಥ ಹಾಲು ಅರ್ಧ ಕಪ್ಪು, ಇದಿಷ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕಷ್ಟೆ. ಮತ್ತು ನೀವು ಏಲಕ್ಕಿ ಅದೇನು ಹಾಕ್ಕೊಳೋದು ಬೇಡ. ಮತ್ತು ಗ್ಯಾಸ್ ಕೂಡ ಹಚ್ಚಬೇಕು. ಮತ್ತು ಗ್ಯಾಸ್ ಹಚ್ಚೋದು ಬೇಡ ಅಂತ ಮತ್ತು ಕಾಮೆಂಟ್ ಮಾಡಬೇಡಿ. ಗ್ಯಾಸ್ ಕೂಡ ಹಚ್ಕೋಬೇಕು. ಲೋ ಫ್ಲೇಮಲ್ಲೇ ಮಾಡ್ಕೋಬೇಕು. ನೀವು ಹೈ ಫ್ಲೇಮಲ್ಲಿ ಮಾಡ್ಕೊಂಡ್ರಿ ಅಂದರೆ ಬೇಗ ಸೀದೋಗುತ್ತೆ. ಮತ್ತು ಮೀಡಿಯಮ್ ಫ್ಲೇಮಲ್ಲಿ ಮಾಡ್ಕೊಂಡ್ರಿ ಅಂದರೆ ಬೇಗ ತಳ ಹತ್ತುತ್ತೆ. ಹಾಗಾಗಿ ಲೋ ಫ್ಲೇಮಲ್ಲಿ ಮಾಡಿಕೊಂಡ್ರೆ ನಿಮ್ಗೆ ಕರೆಕ್ಟಾಗಿ ಬರುತ್ತೆ. ಮತ್ತು ಹಾಲಿನ ಪೌಡ್ರ್ ಸ್ಮೆಲ್ಲೆಲ್ಲ ಇರುತ್ತಲ್ವ, ಅದೆಲ್ಲ ಹೋಗುತ್ತೆ. ಹಾಗಾಗಿ ಲೋ ಫ್ಲೇಮಲ್ಲೇ ಮಾಡ್ಕೊಳ್ಳಿ. ಜಸ್ಟ್ ಒಂದು ಸ್ಪೂನಷ್ಟು ಅಷ್ಟೇ ನಾನು ತುಪ್ಪ ಹಾಕಿದ್ದೀನಿ. ನಿಮ್ಗೆ ಜಾಸ್ತಿ ಬೇಕಂದರೆ ಇನ್ನೂ ಸ್ವಲ್ಪ, ಇನ್ನೂ ಒಂದು ಸ್ಪೂನ್ ಇಲ್ಲ ಎರಡು ಸ್ಪೂನ್ ಎಕ್ಸ್ಟ್ರಾ ಹಾಕ್ಕೋಬೋದು. ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಹಾಲಿನ ಪೌಡ್ರು ಅಂಗನವಾಡೀಲಿ ಕೊಡ್ತಾರಲ್ವ ಹಾಲಿನ ಪೌಡ್ರು, ಅದನ್ನು ಉಪಯೋಗಿಸ್ತಾ ಇದ್ದೀನಿ. ಈ ಹಾಲಿನ ಪೌಡ್ರಲ್ಲಿ ನಾನು ಸ್ವೀಟ್ಸ್ ಅಂದರೆ ಪಾಯಸ ಮಾಡೋದಕ್ಕೆಲ್ಲ ಉಪಯೋಗಿಸ್ತಾ ಇದ್ದೆ. ಬಟ್ ಒಂದು ಸಲನಾದರೂ ಇದು ಏನಂತಾರೆ ಪೇಡನಾದರೂ ಮಾಡೋಣ ಅಂತ ಅಂದ್ಕೊಂಡು ಇವಾಗ ಪೇಡ ಮಾಡೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಪೇಡನಾದರೂ ಅನ್ಕೋಬೋದು, ಉಂಡೆನಾದರೂ ಅನ್ಕೋಬೋದು. ಸ್ವಲ್ಪ ತೆಳುವಾಗಿ ಮಾಡಿಕೊಂಡ್ರೆ ಅದೊಂದು ರೀತಿ ಹಾಲ್ಕೋವ ಥರ ಅನಿಸುತ್ತೆ ತಿನ್ನೋದಕ್ಕೆ. ಟೇಸ್ಟ್ ಚೆನ್ನಾಗಿರುತ್ತೆ, ನಿಜವಾಗ್ಲೂ ಸಖತ್ತಾಗಿರುತ್ತೆ. ಬಿಸಿ ಇದ್ದಾಗಲೇ ತಿನ್ನೋದಕ್ಕೂ ಕೂಡ ಚೆನ್ನಾಗಿರುತ್ತೆ. ತಣ್ಣಗಾದರೂ ಅಂತೂ ಇನ್ನೂ ಸಖತ್ತಾಗಿರುತ್ತೆ. ಮಕ್ಳಿಗೆ ತುಂಬ ಇಷ್ಟಪಡ್ತಾರೆ. ಈ ಥರ ಒಂದ್ಸಲ ನೀವು ಟ್ರೈ ಮಾಡಿ ನೋಡಿ. ನಾನು ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಮಾಡ್ತಾಯಿದ್ದೀನಿ, ಆದರೂ ಕೂಡ ಎಷ್ಟು ಚೆನ್ನಾಗಿ ತಳ ಹತ್ತುತ್ತಾ ಇದೆ ಅಂತ ಹೇಳಿ. ನಾನ್ ಸ್ಟಿಕ್ಕಲ್ಲಾದರೆ ತಳ ಹತ್ತಲ್ಲ ನಿಮಗೆ. ನಾನ್ ಸ್ಟಿಕ್ ಅಲ್ಲ, ನಾರ್ಮಲ್ ಕಡಾಯಿಯಲ್ಲಿ ಮಾಡ್ತೀವಿ ಅಂದರೂ ಕೂಡ ಒಂಚೂರು ತಳ ಹತ್ತುತ್ತೆ, ಬಟ್ ಕೈ ಆಡ್ತಾನೆ ಇರಬೇಕು, ಇಲ್ಲಾಂದರೆ ಸೀದೋಗುವಂಥ ಚಾನ್ಸಸ್ ತುಂಬಾ ಇದೆ. ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕ್ಕೊತೀನಂದ್ರೂ ಕೂಡ ಏಲಕ್ಕಿ ಪೌಡ್ರ್ ಹಾಕ್ಕೋಬೋದು. ಇಲ್ಲೇ ನೀವು ಡ್ರೈ ಫ್ರೂಟ್ಸ್ ಬರುತ್ತಲ್ವ, ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಕೂಡ ನೀವು ಹಾಕ್ಕೋಬೋದು, ಟೇಸ್ಟು ಚೆನ್ನಾಗೇ ಇರುತ್ತೆ. ಮತ್ತು ಇನ್ನೊಂದು ಏನಂದರೆ, ನೀವು ಹಾಲು ಪೌಡ್ರಲ್ಲಿ ವೆರೈಟಿ ವೆರೈಟಿ ನೀವು ಸ್ವೀಟ್ಸ್ ಕೂಡ ಇದರಲ್ಲಿ ರೆಡಿ ಮಾಡ್ಬೋದು. ಮತ್ತು ಐಸ್ ಕ್ರೀಮ್ ಎಲ್ಲ ರೆಡಿ ಮಾಡ್ಕೋಬೋದು ಹಾಲಿನ ಪೌಡ್ರಲ್ಲಿ. ತುಂಬ ಚೆನ್ನಾಗಿರುತ್ತೆ ಹಾಲಿನ ಪೌಡ್ರಲ್ಲಿ ಐಸ್ ಕ್ರೀಮ್ಸ್ ಎಲ್ಲ ಮಾಡಿಕೊಂಡ್ರೆ. ಮನೇಲಿ ಮಕ್ಕಳು ಕೂಡ ತಿಂತಾರಲ್ವ, ಅಲ್ಲಿ ಇಲ್ಲಿ ನಾವು ಸುಮ್ಮನೆ ಬೇಕ್ರಿಗಳಲ್ಲೆಲ್ಲ ತಂದು ತಿನ್ನಿಸ್ತೀವಿ, ಬಟ್ ಅದು ಯಾವ್ಯಾವ ಥರ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಾವು ಫೇಸ್ಬುಕ್ಕಲ್ಲೆಲ್ಲ ನೋಡ್ತಾ ಇರ್ತೀವಿ. ಆವಾಗ ನೋಡಿದಾಗ ಮಕ್ಕಳು ಕೇಳೇ ಕೇಳ್ತಾರೆ. ಐಸ್ ಕ್ರೀಮ್ಸ್ ಅಂದರೆ ಮಕ್ಕಳಿಗೂ ಇಷ್ಟನೇ, ದೊಡ್ಡವ್ರಿಗೂ ಇಷ್ಟನೇ. ಆ ಥರ ತಂದು ಕೊಡೋಕ್ಕೂ ಸ್ವಲ್ಪ ಭಯ ಆಗುತ್ತೆ. ಆಮೇಲೆ ಅದನ್ನು ತಿಂದಾದಮೇಲೆ ಆರೋಗ್ಯ ಹೇಗಿರುತ್ತೋ ಏನೋ ಅಂತ ಸ್ವಲ್ಪ ಭಯ ಕೂಡ ಇರುತ್ತೆ. ಹಾಗಾಗಿ ನಾವು ಮನೇಲೇ ಈ ಥರ ರೆಡಿ ಮಾಡಿಕೊಟ್ಬಿಟ್ರೆ, ಐಸ್ ಕ್ರೀಮ್ಸ್ ಆಗಿರ್ಬೋದು ಅಥವಾ ಈ ಥರ ಪೇಡ ಆಗಿರ್ಬೋದು ಮಾಡಿಕೊಟ್ರೆ ಮಕ್ಕಳು ಕೂಡ ಚೆನ್ನಾಗಿ ತಿಂತಾರೆ ಮತ್ತು ಹೆಲ್ತಿಯಾಗಿ ಕೂಡ ಇರುತ್ತೆ. ಮನೇಲೇ ಟ್ರೈ ಮಾಡ್ಬೋದಲ್ವ, ಸುಮ್ಮನೆ ನಾವು ಹೊರಗಡೆ ತರೋದಕ್ಕಿಂತ ನನ್ನ ಅನಿಸಿಕೆ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಇವಾಗ ನೋಡ್ತಾ ಇದ್ದೀರಲ್ವ, ಈ ರೀತಿ ಗಟ್ಟಿ ಆದಮೇಲೆ ಒಂದು ಐದರಿಂದ ಹತ್ತು ನಿಮಿಷ ತಣ್ಣಗಾಗೋದಕ್ಕೆ ಬಿಡಬೇಕು. ತಣ್ಣಗಾಗೋದಕ್ಕೆ ಬಿಟ್ಟಿದ್ದಾದಮೇಲೆ ನಿಮಗೆ ಉಂಡೆ ಕಟ್ಟೋದಕ್ಕೆ ಬರುತ್ತೆ. ನೀವು ಬಿಸಿ ಬಿಸಿಯಾಗಿ ಕಟ್ಟೋದಕ್ಕೆ ಹೋಗ್ತಿದೆ ಏನಂದರೆ ಕೈಯೆಲ್ಲ ಅಂಟ್ಕೊಂಡ್ಬಿಡುತ್ತೆ ಮತ್ತು ಕೈ ಸುಡುತ್ತೆ. ಹಾಗಾಗಿ ಸ್ವಲ್ಪ ಒಂದು ಐದರಿಂದ ಹತ್ತು ನಿಮಿಷ ನೀವು ಗಾಳಿಗೆ ಬಿಟ್ಬಿಡಿ ಅದನ್ನು. ಅದಾದಮೇಲೆ ನೀವು ಉಂಡೆ ಕಟ್ಬೋದು. ಡ್ರೈ ಫ್ರೂಟ್ಸ್ ಇಟ್ಕೊಂಡಾದರೂ ಉಂಡೆ ಕಟ್ಬೋದು, ಇಲ್ಲ ನಾರ್ಮಲಾಗಾದರೂ ಉಂಡೆ ಕಟ್ಬೋದು, ಇಲ್ಲ ಇದನ್ನು ಹಾಗೆ ನಾವು ತಿಂತೀವಂದರೂ ಕೂಡ ಹಾಗೇನಾದರೂ ತಿನ್ಬೋದು. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಇವಾಗ ನೋಡಿ ತಣ್ಣಗಾಗಿದೆ. ತಣ್ಣಗಾದ ಮೇಲೆ ನಾನು ಒಂದು ಸ್ವಲ್ಪ ಕೈಗೆ ತುಪ್ಪ ಸವರ್ಕೊಂಡಿದ್ದೀನಿ, ಯಾಕಂದರೆ ಕೈಗೆ ಅಂಟು ಬಿಡುತ್ತೆ ಅಂತ ಹೇಳ್ಬಿಟ್ಟು ಸವರ್ಕೊಂಡಿದ್ದೀನಿ. ಈ ಥರ ಉಂಡೆ ಥರ ಮಾಡಿಕೊಂಡು ಮಧ್ಯದಲ್ಲಿ ಒಂದೇ ಒಂದು ದ್ರಾಕ್ಷಿನ ಇಟ್ಬಿಟ್ಟು ಈ ಥರ ಪ್ರೆಸ್ ಮಾಡಿ ಇಟ್ಬಿಟ್ರೆ ನೋಡೋದಕ್ಕೂ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗೆ ಮಕ್ಕಳು ಕೂಡ ಇಷ್ಟಪಟ್ಕೊಂಡು ತಿಂತಾರೆ. ಮೇನ್ ಏನು ಗೊತ್ತಾ, ಮಕ್ಕಳಿಗೆ ಅಟ್ರಾಕ್ಟಿವ್ ಆಗಿರಬೇಕು, ಡೆಕೋರೇಷನ್ ಥರ ಇರಬೇಕು, ಅದು ನೋಡಿದ ತಕ್ಷಣ ತಿನ್ನಬೇಕು ಅಂತ ಅನ್ನಿಸ್ಬೇಕು ಅವರಿಗೆ. ಅದು ಟೇಸ್ಟ್ ಹೇಗಿದೆ ಅಂತ ಅವ್ರು ನೋಡೋದಕ್ಕಿಂತ ಮುಂಚೆ ಕಣ್ಣಿಗೆ ಅವರಿಗೆ ಖುಷಿ ಅನ್ನಿಸ್ಬೇಕು, ಓಕೆ ಅದನ್ನ ತಿನ್ನಬೇಕು ಅಂತ ಕ್ಯೂರಿಯಾಸಿಟಿ ಇರಬೇಕು. ಆ ಥರ ಮಾಡಿಟ್ರೆ ಮಕ್ಕಳು ತಿಂದೇ ತಿಂತಾರೆ. ನಾವು ನಾರ್ಮಲಾಗೆ ಮಾಡಿಟ್ವಿ ಅಂದರೆ ಅವ್ರು ಮುಟ್ಟೋದಿಲ್ಲ. ಇದೇ ರೌಂಡ್ ಶೇಪಲ್ಲಿ ಮಾಡಿಕ್ಕೆ ಹ್ಞೂ ಹ್ಞೂ ಮುಟ್ಟಲ್ಲ. ಅದ್ರ ಮೇಲ್ಗಡೆ ಏನಾದರೂ ಒಂದು ಡ್ರೈ ಫ್ರೂಟ್ಸು ಅಥವಾ ಏನೋ ಒಂದು ಇಟ್ಟು ಆ ಥರ ಏನೋ ಒಂದು ಅಟ್ರಾಕ್ಟಿವ್ ಆಗೋ ಥರ ಇಟ್ಬಿಟ್ರೆ, ಅಮ್ಮ ಇದೇನು ಎಲ್ಲಿ ನಾನು ತಿಂತೀನಿ ಅಂತ ಹೇಳ್ಬಿಟ್ಟು ತೊಗೊಂಡು ತಿಂತಾರೆ. ಅದು ನಿಜವಾಗ್ಲೂ ನನಗೆ ತುಂಬಾ ತುಂಬ ಸಲ ಅನಿಸಿದೆ. ಯಾಕಂದರೆ ನನ್ನ ಮಗನಿಗೆ ಏನಂದರೆ ನೋಡೋದಕ್ಕೆ ಚೆನ್ನಾಗಿ ಕಾಣಿಸ್ತಂದರೆ ಅದು ಏನಂತ ಕ್ಯೂರಿಯಾಸಿಟಿಲಾದರೂ ತೊಗೊಂಡು ತಿಂತಾನೆ. ಹಾಗಾಗಿ ಅದನ್ನು ಶೇರ್ ಮಾಡಿಕೊಂಡೆ ನೋಡಿ. ಇವಾಗ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ದ್ರಾಕ್ಷಿ ಮಧ್ಯದಲ್ಲಿ ಇಟ್ಟಿದ್ದೀನಿ. ನೀವು ಬೇಕಾದ್ರೆ ಬಾದಾಮಿ, ಗೋಡಂಬಿ ಆ ಥರ ಇಕ್ಬೋದು, ಇಲ್ಲ ದ್ರಾಕ್ಷಿನಾದ್ರು ಇಕ್ಬೋದು. ತುಂಬ ಸಾಫ್ಟಾಗಿ ಬಂದಿದೆ. ನೀವು ಇದನ್ನು ಒಂದು ಬಾಕ್ಸಲ್ಲಿ ಹಾಕ್ಬೇಕಾದ್ರೆ ನೀವು ಸ್ಟೋರ್ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಎಲ್ಲಾದರೂ ಹೊರಗಡೆ ಹೋಗ್ಬೇಕಾದ್ರೂ ಕೂಡ ನೀವು ಈ ಥರ ಬಾಕ್ಸಲ್ಲಿ ರೆಡಿ ಮಾಡಿ ಇಟ್ಕೊಂಡು ತೊಗೊಂಡು ಹೋದರೆ ಆರಾಮಾಗಿ ತಿನ್ಬೋದು. ಹಾಗೆ ನಾನು ಸಾದಾ ಕೂಡ ಮಾಡಿದ್ದೀನಿ ನೋಡಿ, ಚಿಕ್ಕ ಚಿಕ್ಕದಾಗಿ ಸಾದಾ ಕೂಡ ಮಾಡಿದ್ದೀನಿ. ಅದರಲ್ಲಿ ನನ್ನ ಭ್ರಮರನೂ ಕೂಡ ಸ್ವಲ್ಪ ಹೆಲ್ಪ್ ಮಾಡಿದ್ಲು, ಅವಳು ಉಂಡೆ ಮಾಡೋದಕ್ಕೆ ಅವಳು ಕೂಡ ಹೆಲ್ಪ್ ಮಾಡಿದ್ಲು. ಅದನ್ನೇ ತೋರಿಸ್ತಾ ಇದ್ದಾಳೆ ನೋಡಿ, ನಾನು ನಾನು ಮಾಡಿದೆ ಉಂಡೆ ಅಂತ ಹೇಳ್ಬಿಟ್ಟು ಅದನ್ನು ತೋರಿಸ್ತಾ ಇದ್ಲು. ಅದಾದಮೇಲೆ ನೈಟ್ ಊಟಕ್ಕೆ ನಾನಿಲ್ಲಿ ಮೊಳಕೆ ಕಟ್ಟಿರೋಂಥ ಹೆಸ್ರು ಕಾಳು ಹಾಗೆ ಮಡಕೆ ಕಾಳಿನ ಪಲ್ಯ ಮಾಡ್ತಾಯಿದ್ದೀನಿ. ಇದು ರೆಸಿಪಿನ ಶೇರ್ ಮಾಡ್ತಾ ಇಲ್ಲ, ನಾರ್ಮಲಾಗಿ ಮಾಡ್ತಾಯಿದ್ದೀನಿ, ಹಾಗಾಗಿ ರೆಸಿಪಿನ ಶೇರ್ ಮಾಡ್ತಾಯಿಲ್ಲ. ಡೈಲಿ ಒನ್ ಟೈಮ್ ಆದರೂ ರೈಸ್ನ ಕಡಿಮೆ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ ನೈಟ್ ಆದರೂ. ಯಾಕಂದರೆ ಚಪಾತಿ, ರೊಟ್ಟಿ, ಈ ಥರ ಮುದ್ದೆ ಈ ಥರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಹೆಲ್ತಿಯಾಗಿರೋದಕ್ಕೆ ಪ್ರಯತ್ನ ಪಡಬೇಕು. ಇವಾಗ ನಾವು ಏನು ತಿಂತೀವೋ ಮುಂದೆ ಅದೇ ನಮಗೆ ಗಟ್ಟಿ ಆಗಿರ್ತೀವಿ, ಅಂದರೆ ಸ್ವಲ್ಪ ಗಟ್ಟಿಮುಟ್ಟಾಗಿರ್ತೀವಿ, ಕೆಲಸ ಮಾಡೋದಕ್ಕೂ ಸ್ವಲ್ಪ ಸ್ಟ್ರಾಂಗ್ ಆಗಿರ್ತೀವಿ. ಇಲ್ಲಾಂದರೆ ಏನೂ ಮಾಡೋದಕ್ಕಾಗಲ್ಲ. ಹಾಗಾಗಿ ನೋಡಿ ಈಗ ಪಲ್ಯ ಕೂಡ ರೆಡಿ ಆಯಿತು. ಇದಕ್ಕೊಂದು ಒಂದು ಸ್ವಲ್ಪ ನೀರು ಕೂಡ ಹಾಕಿದ್ದೀನಿ. ಯಾಕಂದರೆ ನನ್ನ ಮಗನಿಗೆ ಏನಂದರೆ ಒಂಚೂರು ನೀರಾಗಿದ್ದರೆ ಅವನಿಗೆ ತಿನ್ನೋದಕ್ಕೆ ಇಷ್ಟ, ಅದನ್ನು ರೈಸ್ ಜೊತೆನೂ ಹಾಕ್ಕೊಂಡು ತಿಂತಾನೆ. ಹಾಗಾಗಿ ಒಂದು ಸ್ವಲ್ಪ ನೀರಂಗೂ ಕೂಡ ಮಾಡಿದ್ದೀನಿ. ಹಾಗೆ ಬಿಸಿ ಬಿಸಿಯಾಗಿ ಚಪಾತಿ ಕೂಡ ರೆಡಿ ಆಗ್ತಾಯಿದೆ. ನನಗೆ ಬಿಸಿ ಬಿಸಿಯಾಗಿರೋ ಚಪಾತಿಗೆ ತುಪ್ಪ ಸವರ್ಕೊಂಡು ತಿನ್ನೋದಕ್ಕಂದರೆ ತುಂಬ ಇಷ್ಟ. ಹಾಗೆ ತಣ್ಣಗಾಗಿರೋಂಥ ಚಪಾತಿನ ಟೀಯಲ್ಲಿ ಎತ್ಕೊಂಡು ತಿನ್ನೋದಕ್ಕೆ, ಇಲ್ಲಾಂದರೆ ಚಪಾತಿ ಮಧ್ಯೆ ಸಕ್ಕರೆ ಹಾಕ್ಕೊಂಡು ರೋಲ್ ಮಾಡ್ಕೊಂಡು ತಿನ್ನೋದಕ್ಕಂತೂ ಸಖತ್ ಇಷ್ಟ. ಈ ಥರ ಯಾರಿಗೆಲ್ಲ ಇಷ್ಟ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿಮಗೆ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ತುಂಬ ಜನ ಸಪೋರ್ಟ್ ಮಾಡ್ತಾಯಿದ್ದಾರೆ, ತುಂಬ ತುಂಬ thanks ಎಲ್ರಿಗೂ ಕೂಡ ತುಂಬ thanks. ಇದೇ ರೀತಿ ನಿಮ್ಮ ಸಪೋರ್ಟ್ ಇರಲಿ ಅಂತ ಹೇಳಿ ಕೇಳ್ಕೊತೀನಿ. ನಾಳಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ keep watching my channel. Have a nice day friends. Bye.